ಅರಳು ಹಾಡಾಗಿ ಅರಳು, ಅರಳು ಹೂವಾಗಿ ಅರಳು, ಅರಳು ಹಾಡಾಗಿ ಅರಳು.
ವಿಡಿಯೋ ಬಂದ್ ಮಾಡಿ ಚಾಲು ಮಾಡೋ ಕಂಟಿನ್ಯೂ ಆಕೈತೇನ?
ನಿನ್ನ ನಿಜವನು ಅರಿತು, ನಿನ್ನ ನಿಜವನು ಅರಿತು, ನೀನು ನೀನಾಗಿ ಅರಳು, ನೀನು ನೀನಾಗಿ ಅರಳು.
ಕಂಟಿನ್ಯೂ ಆಕೈತಿ. ವಿಡಿಯೋ ಬಂದ್ ಮಾಡಿ ಚಾಲು ಮಾಡು, ನೀರು ಹೊರಗೆ ಬಂದು ಹಂಗೆ ಮಾಡಿದ್ರೆ ಹಂಗೆ ಹೊರಗೆ.
ಶ್ರೀ ಬಸವಾನಂದ ಸ್ವಾಮೀಜಿಯವರಿಗೆ ಮತ್ತು ಸೇರಿರುವಂಥ ನಿಮಗೆಲ್ಲರಿಗೆ ಪ್ರಾರಂಭದಲ್ಲಿಯೇ ನಾನು ಅತ್ಯಂತ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತಿನ ಈ ಬಹಳ ಒಳ್ಳೆಯ ಕಾರ್ಯಕ್ರಮದೊಳಗೆ ನೀವು ಅತಿಥಿಯಾಗಿ ನನ್ನನ್ನು ಕರೆದದ್ದಕ್ಕಾಗಿ. ಅದಕ್ಕಿಂತಲೂ ಮೊದಲು ನಾನೊಂದು ಕ್ಷಮಾಪಣೆಯನ್ನು ಕೇಳಬೇಕು ಸ್ವಾಮೀಜಿಯವರಲ್ಲಿ. ಕ್ಷಮಾಪಣೆ ಏಕೆ ಅಂತಂದರೆ, ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದರು, ನಾನು ಬರ್ತೀನಿ ಅಂತ ಒಪ್ಪಿಕೊಂಡೆ. ನಿನ್ನೆ ಮತ್ತೊಂದು ಸಲ ಸಂಘಟಕರು ಫೋನ್ ಮಾಡಿ ನಾಳೆ ನೀವು ಹನ್ನೊಂದು ಗಂಟೆಗೆ ಬರಬೇಕು ಅಂತ ಹೇಳಿದಾಗ ನಾನೇನು ಹೇಳಿದೆ ಅಂದರೆ, ನಾನು ಇದಕ್ಕಿಂತಲೂ ಮೊದಲು ಇಲ್ಲಿ ಸಾಕಷ್ಟು ಸಲ ಬಂದವನು, ಆದರೆ ನನ್ನ ಒಂದು ಮಿತಿ ಅಥವಾ ಒಂದು ದೌರ್ಬಲ್ಯ ಅಂತಂದರೆ ನನಗೆ ರಸ್ತೆಗಳು ಯಾವತ್ತೂ ನೆನಪುಳಿಯೋದಿಲ್ಲ. ಅದು ಅದನ್ನು ನನ್ನ ಮಿತಿ ಅದು. ಹಾಗಾಗಿ ನಾನು ನನ್ನದೇ ವಾಹನ ಇದ್ದರೂ ಕೂಡ ನನಗೆ ಬರಲಿಕ್ಕೆ ಆಗೋದಿಲ್ಲ, ನೀವು ವಾಹನದ ವ್ಯವಸ್ಥೆ ಮಾಡಬಹುದಾ ಅಂತ ನಾನು ಕೇಳಿದೆ. ನನ್ನದೇ ವಾಹನ ಇರುವಾಗ ಬರೋದು ಸುಲಭ ಇತ್ತು ನನಗೆ. ಆದರೆ ನಾನು ಎಲ್ಲೋ ಹಾದಿ ತಪ್ಪಿಸ್ಕೊಂಡು ಅದು ಹನ್ನೊಂದು ಗಂಟೆ ಕಾರ್ಯಕ್ರಮ ಅದು ಒಂದು ಗಂಟೆಗೆ ಪ್ರಾರಂಭ ಆಗುವಂಗೆ ಮಾಡಿದ್ದು, ಹಂಗಾಗಿಬಿಡಬಾರ್ದಲ್ಲ ಅಂತ ನಾನು ಕೇಳಿಕೊಂಡೆ. ಅದಕ್ಕಾಗಿ ನಾನು ಅವರಲ್ಲಿ ಮತ್ತು ನಿಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತೀನಿ. ಇನ್ನು ಇವತ್ತಿನ ಈ ವಿಷಯದ ಬಗ್ಗೆ ಏನಾದರೂ ಮಾತಾಡಬೇಕು ಅಂತನ್ನೋದು, ಈಗಾಗಲೇ ನನಗೆ ಎಷ್ಟು ದೊಡ್ಡ ಸಂಪತ್ತು ಸಿಕ್ಕಿದ್ದಿದೆ ಅಂತಂದರೆ ನಾನು ಹೇಳ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಅದನ್ನು ಯಾವುದು ನನಗೆ ಬೇಕಾಗಿತ್ತು, ಇವತ್ತು ನನ್ನದೇನು ನನ್ನದೊಂದು ಅಂತರಂಗದ ಪಯಣ ಏನಿದೆಯೋ, ನಾನು ಏನನ್ನು ಹುಡುಕ್ತಾ ಇದ್ದೀನಿ, ಏನನ್ನು ಬಯಸ್ತಾ ಇದ್ದೀನಿ, ಯಾವುದನ್ನು ಪಡೆದುಕೊಳ್ಬೇಕು ಅಂತನ್ನುವಂಥ ಪ್ರಯತ್ನದೊಳಗಿದ್ದೀನಿ, ಅಂಥದ್ದು ಸಿಕ್ಕಾಗ ಏನು ಸಂತೋಷ ಆಗ್ತದಲ್ಲ, ಬಹಳ ದೊಡ್ಡ ಸಂತೋಷ. ಇವತ್ತು ಅವರು ಒಕ್ಕಲಿಗ ಮುದ್ದಣ್ಣನ, ಶರಣ ಮುದ್ದಣ್ಣನ ಬಗ್ಗೆ ಮತ್ತು ಅವನ ವಚನವನ್ನು ಸವಿಸ್ತಾರವಾಗಿ, ಜೊತೆಗೆ ಅದರೊಳಗೆ ಬೇರೆ ಬೇರೆ ವಚನಕಾರರ ವಚನಗಳನ್ನು ಹೇಳ್ತಾ ಹೇಳ್ತಾ ಏನು ಹೇಳಿದರು, ಅದನ್ನು ಹೇಳಿ ಅದನ್ನು ಕೇಳಿದ ನಂತರ ಇನ್ನು ನಾನು ಪ್ರತ್ಯೇಕವಾಗಿ ಏನು ಮಾತಾಡಬೇಕು, ಒಂದು ನಾನು ಅತಿಥಿಯಾಗಿ ಬಂದದ್ದಕ್ಕಾಗಿ, ಅಂದರೆ ಯಾವುದೇ ಒಂದು ವಿಷಯವನ್ನು ಇಟ್ಕೊಂಡು ನಾನು ಬಂದಿರಲಿಲ್ಲ ಇಲ್ಲಿ. ಆದರೂ ಬರ್ತಾ ನಾನು ಏನು ಅಂದ್ಕೊಂಡೆ ಅಂತಂದರೆ, ನನಗೆ ಬಹಳ ಪ್ರೀತಿಯ ಒಂದು ವಚನ ಅದು. ಒಂದೇನಾಗ್ತದೆ, ನನಗಿರುವಂಥ ಒಂದು ಸದವಕಾಶ ಏನು ಅಂತಂದರೆ, ವಾಹನದೊಳಗೆ ಒಬ್ಬನೇ ಹೋಗ್ತಿರ್ತೀನಲ್ಲ ನಾನು, ನನ್ನ ತೋಟಕ್ಕೆ ಹೋಗುವಂಥದ್ದಿರ್ಬೋದು, ಬೇರೆ ಕಡೆ ಹೋಗುವಂಥದ್ದಿರ್ಬೋದು, ಅವಾಗವಾಗ ಯಾವ್ಯಾವುದೋ ವಚನವನ್ನು ನನಗೆ ಭಾಳ ಹಿಡಿಸಿದಂತಹ, ನನಗೆ ದಾರಿದೀಪ ಆಗಿರುವಂಥ ವಚನಗಳನ್ನು ಅಥವಾ ಬೇರೆ ಯಾವುದೋ ಕಬೀರನ ಹಾಡುಗಳನ್ನು ಹಾಡ್ತಾ ಹೋಗ್ತಿರ್ತೀನಿ ನನ್ನಷ್ಟಕ್ಕೆ ನಾನು. ಅದಕ್ಕೆ ಯಾವುದು ಧಾಟಿ ಇರಬೇಕಾಗಿಲ್ಲ, ಶ್ರುತಿ ಲಯ ತಾಳ ಇರಬೇಕಾಗಿಲ್ಲ. ನನಗೆ ಸಂಗೀತದ ಯಾವುದೇ ಹಿನ್ನೆಲೆಯೂ ಇಲ್ಲ. ನನ್ನ ಖುಷಿಗಾಗಿ ನಾನು ಹಾಡ್ತಾ ಇರ್ತೀನಿ. ಅಂತಹ ಒಂದು ವಚನ ಅದು ಅಕ್ಕನ ಒಂದು ವಚನ. ಆದರೆ ಸ್ವಾಮೀಜಿಯವರು ಏನು ಹೇಳಿದರು ಅಂದರೆ, ನಮ್ಮ ನನ್ನ ಕೃಷಿ ಪ್ರಯತ್ನದ ಬಗ್ಗೆ ಒಂದಿಷ್ಟು ಹಂಚ್ಕೊಳ್ರಿ ಅಂತ ಹೇಳಿದರು. ಎರಡರೊಳಗೆ ಅಥವಾ ಎರಡನ್ನೂ ಸ್ವಲ್ಪ ಸ್ವಲ್ಪ ಹಂಚ್ಕೊಂಡ್ಬಿಡ್ತೀನಿ ಸರಿ. ಆದರೆ ಎಷ್ಟೊತ್ತು ಮಾತಾಡ್ಬೇಕು, ಈಗಾಗಲೇ ಅವರು ಸಾಕಷ್ಟು ವಿಸ್ತಾರವಾಗಿ ಮಾತಾಡಿರೋದ್ರಿಂದ.
ನೀವು ಮಾತಾಡಿ
ಅಕ್ಕನ ಆ ವಿಚನ ವಚನ ಯಾವುದು ಅಂತಂದರೆ ಕೇವಲ ಮೂರೇ ಮೂರು ಸಾಲಿನ ವಚನ ಅದು.
ಮಳೆ ನಿಲ್ಲೋವರೆಗೂ ಮಾತಾಡಿ.
ಓಹೋ, ಮಳೆ ನಿಲ್ಲುವರೆಗೂ ಮಾತಾಡಬೇಕು. ಅದು ಹಿನ್ನೆಲೆ ಒಳಗದು ಶ್ರುತಿಯಾಗಿ ಸತತವಾಗಿ ನಡೆದಿದ್ದದು ಅದು. ಅಕ್ಕನ ಆ ವಚನ ನನ್ನ ವೈಯಕ್ತಿಕವಾಗಿ ನನಗೆ ಬಹಳಷ್ಟು ಶಕ್ತಿಯನ್ನು ಕೊಡ್ತಾ ಬಂದಿರುವಂಥ ವಚನ. ಉಸುರಿನ ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಕುಸುಮದ ಹಂಗೆ ಕೈಯ.
ಕ್ಷಮೆ
ಕ್ಷಮೆ ದಮೆ ಶಾಂತಿ ಸೈರಣೆ ಇರಲು
ಏಕಾಂತ ಹಂಗೆ ಹಂಗೆ
ಏಕಾಂತದ ಏಕಾಂತದ ಹಂಗೆ ಕೈಯ, ಲೋಕವೇ ತಾನಾದ ಬಳಿಕ.
ಸಮಾಧಿ ಸಮಾಧಿ ಇಲ್ಲ ಕರೆಕ್ಟ್.
ಇಲ್ಲ, ಮೊದಲು ಸಮಾಧಿ, ಇದು ಏಕಾಂತ, ಇದು ಏಕಾಂತ. ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈಯ ಚನ್ನಮಲ್ಲಿಕಾರ್ಜುನ ಅಂತ. ಬಹಳ ಅದ್ಭುತವಾದಂಥ ವಚನ ಇದು. ಮೂರೇ ಮೂರು ಸಾಲು, ಮೂರೇ ಮೂರು ಸಾಲು. ಅಂದರೆ ನನ್ನ ನನಗನ್ಸೋದೇನೆಂದರೆ ಇಡೀ ಇಡೀ ವಚನ ನಿಧಿ ಏನಿದೆಯೋ ಅದನ್ನು ಅಕ್ಕ ಮಹಾದೇವಿ ಕೇವಲ ಮೂರೇ ಮೂರು ಸಾಲಿನೊಳಗೆ ಹೇಳಿಬಿಡ್ತಾರಂತ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ ಅಂತ. ಅಂದರೆ ನನ್ನೊಳಗೆ ಏನು ನನ್ನ ಉಸಿರು ಅನ್ನೋದಿದೆಯೋ, ನಾನು ನಾನಾಗಿದ್ದೇನೆ, ನಾನು ಇಡೀ ವಿಶ್ವದ ಒಂದು ಸಂಕೇತವಾಗಿ, ಪ್ರತಿನಿಧಿಯಾಗಿ, ಪ್ರತಿಕೃತಿಯಾಗಿ ನಾನು ಅನ್ನುವಂಥ ನಾನು ಏನಿದ್ದೀನೋ, ನನ್ನೊಳಗಿನ ಉಸಿರು ಅನ್ನುವಂಥದ್ದೇನು ಒಂದು ಶಕ್ತಿ ಇದೆಯೋ ಅದಿರಲು ಹೊರಗಿನ ಪರಿಮಳದ ಹಂಗೆ ಯಾಕೆ ಅಂತ ಇಷ್ಟೊತ್ತಿನವರೆಗೂ ಅವರೇನು ಹೇಳಿದರು, ಆ ಲಿಂಗ ಅಂತನ್ನೋದು ಹೊರಗಿಲ್ಲ, ಹೊರಗಿಲ್ಲ, ಅದಿರೋದು ಒಳಗೆ, ಅದು ಇರೋದು ಒಳಗೆ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ ಅಂತ. ಶಮೇ ದಮೆ ಶಾಂತಿ ಸೈರಣೆ ಇರಲು, ಈ ಎಲ್ಲ ಸದ್ಗುಣಗಳು ಇರುವಾಗ ಸಮಾಧಿಯ ಹಂಗೆ ಕೈಯ ಅಂತ. ಮತ್ತೆ ನಾವು ಎಲ್ಲವನ್ನೂ ಬಿಟ್ಟು, ಲೋಕದ ನಿತ್ಯದ ಬದುಕನ್ನು ಬಿಟ್ಟು, ನಾವು ಎಲ್ಲೋ ಸನ್ಯಾಸಿಯಾಗಿ ಹೋಗಿ ಸಮಾಧಿ ಸ್ಥಿತಿಗೆ ಹೋಗಿ ಕೂತ್ಕೋಬೇಕಾಗಿಲ್ಲ, ಎಲ್ಲವನ್ನೂ ತ್ಯಜಿಸಿ ದೂರ ಹೋಗಬೇಕಾಗಿಲ್ಲ, ಸಮಾಜದೊಳಗೇ ಇದ್ದುಕೊಂಡು ಎಲ್ಲವನ್ನೂ ಸಾಧಿಸಲು ಸಾಧ್ಯ ಅಂತನ್ನೋದು. ಲೋಕವೇ ತಾನಾದ ಬಳಿಕ, ಈಗಷ್ಟೇ ಅವರು ಮತ್ತೆ ಅದನ್ನೇ ಹೇಳಿದರು, ನಾನು ಅದನ್ನೇ ಒಂದು ಒಂದು ರೀತಿ ಪುನರುಕ್ತಿ ಮಾಡ್ತಾ ಇದ್ದೀನಿ. ಲೋಕವೇ ತಾನಾದ ಬಳಿಕ ನಾನು ಅನ್ನೋದು, ಆ ಲಿಂಗ ಅನ್ನೋದು ವಿಶ್ವದ ಮಟ್ಟಕ್ಕೆ ಹೋದಾಗ, ಆ ಒಂದು ಅನುಭವ ನನಗೆ ಸಿಕ್ಕಾಗ ಮತ್ತ್ಯಾಕೆ ಏಕಾಂತ ಬೇಕು ನನಗೆ ಅಂತ, ನಾನು ಯಾಕೆ ಎಲ್ಲವನ್ನೂ ಬಿಟ್ಟು ಎಲ್ಲೋ ದೂರ ಒಬ್ಬನೇ ಹೋಗಿ ಕುಳಿತುಕೊಳ್ಬೇಕು ಅನ್ನುವಂಥ ಅವಶ್ಯಕತೆಯೇ ಇಲ್ಲ. ಲೋಕವೇ ನಾನು ಆಗಿಬಿಡಬೇಕು ಅಂತನ್ನೋದು. ನನಗಿವತ್ತು ಅವ್ರು ಹೇಳಿದ ಮಾತಿನೊಳಗೆ ಸಿಕ್ಕಂಥದ್ದೊಂದು ಭಾಳ ದೊಡ್ಡ ಸಂಗತಿ ಯಾವುದು ಅಂತಂದರೆ, ಶರಣ ಯಾವಾಗ ಆಗ್ತಾರೆ, ಕಾಯಕ ಜೀವಿಗಳು ಯಾವಾಗ ಶರಣ ಶರಣರಾಗ್ತಾರೆ ಅಂದರೆ ದಾಸೋಹವನ್ನು ತಮ್ಮೊಳಗೆ ತಂದುಕೊಂಡಾಗ, ವೃತ್ತಿಯ ಜೊತೆಗೆ ದಾಸೋಹವೂ ಸೇರಿಕೊಂಡಾಗ. ದಾಸೋಹ ಅಂತಂದ್ರೆ ಕೊಡೋದು, ಸಮಾಜಕ್ಕೆ ಕೊಡ್ತಾ ಹೋಗೋದು, ಕೊಡ್ತಾ ಹೋಗೋದು. ಹೌದು, ನನ್ನ ವೃತ್ತಿಯೊಳಗೆ ನಾನು ನನ್ನ ಹೊಟ್ಟೆಪಾಡಿಗಾಗಿ ಗಳಿಸಬೇಕು ಅನ್ನೋದು ಹೌದು. ಗಳಿಸಿದ ಏನನ್ನು ಗಳಿಸಿರ್ತೀನೋ ಅದರೊಳಗೆ ಒಂದು ಪಾಲಾದರೂ ನಾನು ಸಮಾಜಕ್ಕೆ ವಾಪಸ್ ಕೊಡ್ತೀನಿ, ಅದರ ಋಣವನ್ನು ತೀರಿಸೋ ರೀತಿಯೊಳಗೆ ಆ ಆ ದಾಸೋಹ ಬಂದಾಗ, ಆ ದಾಸೋಹ ಕೈಗೂಡಿದಾಗ ಮಾತ್ರ, ಮೈಗೂಡಿದಾಗ ಮಾತ್ರ ನಾನು ಶರಣ ಆಗ್ತೇನೆ ಅಂತನ್ನೋದು. ಇದು ಬಹಳ ಬಹಳ ದೊಡ್ಡದು. ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈಯ ಅಂತನ್ನೋದು. ಅಕ್ಕನ ಈ ವಿಚಾರ ವಚನ ನನಗೆ ಸದಾಕಾಲ ಪ್ರೇರಣೆ ಕೊಡ್ತಾ ಬಂದಿರುವಂತಹ ಒಂದು ವಚನ. ಹೀಗೆ ನಾನು ಅಲ್ಲಮನ ಯಾವುದೋ ಒಂದು ವಚನವನ್ನು ಗುಣಗುಣಿಸ್ತಾ ಇರ್ತೀನಿ, ಬಸವಣ್ಣನ ಯಾವುದೋ ಒಂದು ವಚನವನ್ನು ಯಾವಾಗ ಯಾವಾಗೋ ಗುಣಗುಣಿಸ್ತಾ ಇರ್ತೀನಿ, ಮತ್ಯಾವುದೋ ಈಗಷ್ಟೇ ಇವರು ಯಾವ ವಚನವನ್ನು ಇವತ್ತು ನಮ್ಮ ಮುದ್ದಣ್ಣನ ವಚನವನ್ನು ಹೇಳ್ಯಾರ, ಇದನ್ನು ನಾನು ಬರ್ಕೊಂಡು ಇಟ್ಕೊಂಡೆ, ಇದನ್ನು ಬಾಯ್ಪಾಠ ಮಾಡಬೇಕು, ಮತ್ತೆ ಎಲ್ಲೋ ಒಬ್ಬನೇ ಹೋಗುವಾಗ ಅದನ್ನು ಗುಣಗುಣಿಸ್ಲಿಕ್ಕೆ ಶುರು ಮಾಡಬೇಕು, ಅದನ್ನು ಅಂತರಂಗದೊಳಗೆ ಇಳಿಸ್ಕೊಲಿಕ್ಕೆ ಶುರು ಮಾಡಬೇಕು. ಹಾಂ, ಈ ಈ ವಚನಗಳೇ ಒಂದು ಅದ್ಭುತಪ್ಪ. ನನಗೆ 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 ಅರ್ಥನೇ ಆಗಲಾರದಷ್ಟು ಅದ್ಭುತ ಅದು. ಹನ್ನೆರಡನೇ ಶತಮಾನದೊಳಗೆ ಎಲ್ಲ ಕಾಯಕ ಜೀವಿಗಳು, ಎಲ್ಲ ಕಾಯಕ ಜೀವಿಗಳು ನಾವು ಕಲ್ಪನೆಯನ್ನೂ ಮಾಡ್ಕೊಲಿಕ್ಕೆ ಸಾಧ್ಯ ಇಲ್ಲ. ಕಾಯಕ ಜೀವಿಗಳು ಆ ಅಸಮಾನತೆಯನ್ನು ದಾಟಿ ಒಂದು ಕಡೆ ಬರೋದು ಇದೇ ಒಂದು ದೊಡ್ಡ ವಿಸ್ಮಯ, ಇದೇ ಒಂದು ದೊಡ್ಡ ವಿಸ್ಮಯ. ಎಂಥ ದೊಡ್ಡ ಕ್ರಾಂತಿ ಅದು. ಅದು ಎಷ್ಟು ಕಾಲ ಇತ್ತು, ಎಷ್ಟು ವರ್ಷಗಳ ಕಾಲ ನಡೀತು, ಆಮೇಲೆ ಯಾಕೆ ಅದು ಕೊನೆಗೊಂಡಿತು, ಅದೆಲ್ಲ ಚರ್ಚೆ ಬೇರೆ. ಆದರೆ ಒಂದು ಕಡೆ ಬಂದಿತ್ತಲ್ಲ ಅದು, ಅದು ಕಲ್ಪನೆಯ ಮಾತಲ್ಲ, ಅದು ಕಲ್ಪನೆಯ ಮಾತಲ್ಲ. ನಿಜವಾಗಿಯೂ ಅಷ್ಟೆಲ್ಲ ಕಾಯಕ ಜೀವಿಗಳು ಒಂದು ಕಡೆ ಬಂದಿದ್ರು, ಸೇರ್ಕೊಂಡಿದ್ರು. ಬಸವ ಅನ್ನುವಂತಹ ಅಲ್ಲಮನೆ ಹೇಳುವ ಹಾಗೆ ಯುಗದ ಯುಗದ ಉತ್ಸಾಹ ಅಂತ ಹೇಳಿಬಿಡ್ತಾನೆ ಅವನು. ಅದು ಏನು ವರ್ಣನೆ ಅಂತ ಅಲ್ಲಮ ಬಸವಣ್ಣನ ಬಗ್ಗೆ ಮಾಡುವಂತಹ ವರ್ಣನೆ ಅದು. ಯುಗದ ಉತ್ಸಾಹ ನೀನು ಅಂತ. ಅವನ ಸಲುವಾಗಿ ಅವನ ಕಡೆ ಎಲ್ಲ ಕಡೆಗಳಿಂದಲೂ ಬಂದು ಸೇರಿದಂತಹ ಈ ಕಾಯಕ ಜೀವಿಗಳು. ಹೌದು, ಬಂದು ಸೇರಿರಪ್ಪ, ಇಷ್ಟೆಲ್ಲ ಜನ ಸೇರಿದೀವಿ ನಾವಿವತ್ತು. ಸೇರೋದು ಮಹತ್ವದ್ದಲ್ಲ, ಸೇರಿದ್ದು ಒಂದು ಹೌದು. ಆದರೆ ಸೇರಿದ ಬಳಕ ತಮ್ಮ ತಮ್ಮ ಕಾಯಕಗಳನ್ನೇ ಇಟ್ಟುಕೊಂಡು ವಚನಗಳನ್ನು ತಯಾರು ಮಾಡೋದು, ವಚನಗಳನ್ನು ಸೃಷ್ಟಿ ಮಾಡೋದಿದೆಯಲ್ಲ, ನಮಗೆ ಯಾರಿಗೆ ಎಷ್ಟು ಕವಿತೆಗಳನ್ನು ಬರೀಲಿಕ್ಕೆ ಸಾಧ್ಯ, ವಚನಗಳನ್ನು ಬರೀಲಿಕ್ಕೆ ಸಾಧ್ಯ? ಬಹಳ ಸರಳ ಕನ್ನಡದೊಳಗೆ ಸೇರಿದಂಥ ಹತ್ತಾರು ಜನರಿಗೆ ಸುಲಭವಾಗಿ ಅರ್ಥವಾಗುವ ಹಾಗೆ ಆ ಶಬ್ದಗಳನ್ನು, ಒಂದೊಂದು ಶಬ್ದವನ್ನು ಪೋಣಿಸಿ ವಚನಗಳನ್ನು ಸೃಷ್ಟಿ ಮಾಡೋದು ಎರಡನೆಯ ವಿಸ್ಮಯ ಅಥವಾ ಅದ್ಭುತ. ಮೂರನೆಯ ವಿಸ್ಮಯ ಏನಂದರೆ ತಮ್ಮ ತಮ್ಮ ಕಾಯಕದ ಶಬ್ದಗಳನ್ನೇ ಇಟ್ಟುಕೊಂಡು ಬಿಟ್ಟು, ಈಗ ಅಕ್ಕ ಮಹಾದೇವಿ ತನ್ನದೇ ಯಾವುದೋ ಒಂದನ್ನು ಹೇಳ್ತಾಳ, ಡೋಹರ ಕಕ್ಕಯ್ಯ ತನ್ನ ವೃತ್ತಿಯದೇ ಶಬ್ದಗಳನ್ನು ಉಪಯೋಗ ಮಾಡ್ತಾನೆ, ಮತ್ತೊಬ್ರು ಯಾರೋ ತಮ್ಮ ವೃತ್ತಿಯದೇ ಶಬ್ದಗಳನ್ನು ಉಪಯೋಗ ಮಾಡ್ತಾರೆ. ಅಂದರೆ ಯಾವುದೋ ಕಾಲ್ಪನಿಕ ಶಬ್ದಗಳನ್ನು ಜೋಡಿಸಿಬಿಟ್ಟು ಮಾಡುವಂಥ ವಚನಗಳಲ್ಲ ಇವು. ತಮ್ಮ ವೃತ್ತಿ ಆಧಾರಿತ ತಮ್ಮ ಸ್ವಾನುಭವದ ಜಗತ್ತನ್ನೇ ವಚನದ ರೂಪದೊಳಗೆ ಸ್ಪ್ರ ಇದನ್ನು ಮಾಡೋದು. ಮೂರನೇದ್ದು ಆ ವಚನಗಳಿಗೆ ಕಾವ್ಯಾತ್ಮಕತೆಯನ್ನು ಕೊಡೋದು. ಸುಮ್ಮನೆ ಉದ್ದ ಗದ್ಯದ ರೂಪದೊಳಗೆ ಹೇಳಿದ್ದಲ್ಲ, ಬಹಳ ಸರಳವಾಗಿ ನಾವು ಗುಣಗುಣಿಸಬಹುದಾದಂತಹ, ನಾವು ಬಾಯ್ಪಾಠ ಮಾಡುವಂತಹ, ನಾವು ಹಾಡಿಕೊಳ್ಳುವಂತಹ ರೀತಿಯೊಳಗೆ ಅದನ್ನು ಸೃಷ್ಟಿ ಮಾಡೋದಿದೆಯಲ್ಲ. ಇವ್ರು ಯಾರು ಸಾಲಿ ಕಲ್ತವ್ರ, ಯೂನಿವರ್ಸಿಟಿಗೆ ಹೋಗಿ ಪಿ ಎಚ್ ಡಿ ಮಾಡಿದವರ, ಆ ಆ ಸಾಹಿತ್ಯ ಸೃಷ್ಟಿಯ ಆ ಶಕ್ತಿ ಬಂತಲ್ಲ ಅವರ ಪ್ರತಿಯೊಬ್ಬರೊಳಗೂ, ಅದು ಆ ಕಾಲಕ್ಕೆ ಸಾಮಾನ್ಯವಾಗಿಯೇ ಇತ್ತು. ಏನು ಇವರಷ್ಟೇ ವಿಶೇಷವಾಗಿ ಅದನ್ನು ಮೈಗೂಡಿಸಿಕೊಂಡು ಬಂದಿದ್ರು ಈ ಎರಡು ನೂರು ಮುನ್ನೂರು ಜನ ಶರಣರು. ಇದು ಇದು ಬಹಳ ದೊಡ್ಡ ವಿಸ್ಮಯ. ಈ ಕನ್ನಡದ ಈ ಸಾಹಿತ್ಯ ಭಾಗ ಏನಿದೆಯೋ ನಾನು ನಾನು ಎಷ್ಟು ಆಶ್ಚರ್ಯ ಪಡ್ತೀನಂದರೆ ಇದು ಇದು ಹೆಂಗೆ ಸಾಧ್ಯ ಆಗಿತ್ತು ಆವಾಗ. ಅದು ಇಪ್ಪತ್ತು ವರ್ಷನೋ ಮೂವತ್ತು ವರ್ಷನೋ ಐವತ್ತು ವರ್ಷನೋ ಎಷ್ಟೋ ವರ್ಷ ಇತ್ತದು, ಮೂವತ್ತಾರು ವರ್ಷ, ಕೇವಲ ಮೂವತ್ತಾರು ವರ್ಷ ಇದ್ದಿದ್ದು. ಹಾಂ, ಆದರೆ ಅದು ಒಂದು ಮಿಂಚಿನ ಹಾಗೆ ಬಂದು ಹೋಯ್ತಲ್ಲ. ಹೋಗಿದ್ದು ಕೂಡ ಮುಂದೆ ಎಂಟುನೂರು ವರ್ಷಗಳ ನಂತರವೂ ಕೂಡ ನಾವು ಅದನ್ನು ಮತ್ತೆ ನಮ್ಮ ಅಂತರಂಗದ ಕೃಷಿಗಾಗಿ ಉಪಯೋಗ ಮಾಡ್ತಾ ಇದ್ದೀವಲ್ಲ ಪ್ರತಿನಿತ್ಯ ಪ್ರತಿಯೊಬ್ಬ ವಚನಕಾರರ ವಚನಗಳನ್ನು. ಇದು ಇದು ನಿಜವಾಗಿಯೂ ಬಹಳ ದೊಡ್ಡ ಅದ್ಭುತ. ನಾನು ಬೌ ಬುದ್ಧನ ವಿಚಾರಗಳ ಒಂದು ಇನ್ನೊಂದು ಶಾಖೆಯಾದಂತಹ ಬುದ್ಧ ಧ್ಯಾನವನ್ನೇ ಬಹಳ ಮುಖ್ಯವಾಗಿ ಬಾಳಿದ್ದು. ಬುದ್ಧ ತನ್ನ ಕಾಲಮಾನದೊಳಗೆ ತನ್ನ ವಿಚಾರಗಳನ್ನು ಜನರ ಜೊತೆಗೆ ಮಾತನಾಡಿದ್ದು, ಹಂಚಿಕೊಂಡಿದ್ದು ಪಾಲಿ ಭಾಷೆಯೊಳಗೆ. ಪಾಲಿ ಭಾಷೆಯೊಳಗೆ ಪಾಲಿ ಭಾಷೆಯೊಳಗೆ ಧ್ಯಾನವನ್ನು ಧ್ಯಾನ್ ಅಂತ ಕರೀತಾ ಇದ್ದರು. ಪಾಲಿಯೊಳಗೆ ಧ್ಯಾನ್ ಅಂತದು. ಮುಂದೆ ಯಾವಾಗ ಪ್ರಾಕೃತ ಭಾಷೆಯೊಳಗಿಂದ ಸಂಸ್ಕೃತ ತಯಾರಾಗಿ ಬಂತೋ ಸಂಸ್ಕೃತದೊಳಗೆ ಅದನ್ನು ಧ್ಯಾನ ಅಂತ ಮಾಡಿದರು. ಧ್ಯಾನ ಅಂತ ಮಾಡಿದ ಬಳಿಕ ಬೌದ್ಧ ಭಿಕ್ಕುಗಳು ಯಾವಾಗ ಚೀನಾ ದೇಶಕ್ಕೆ ಹೋದರೋ ಅಲ್ಲಿ ಈ ಧ್ಯಾನ ಅಂತ ಅನ್ನೋದು ಚಾನ್ ಅಂತ ಆಯಿತು ಚೀನಿ ಭಾಷೆಯೊಳಗೆ. ಅಲ್ಲಿಂದ ಮುಂದೆ ಅದು ಯಾವಾಗ ಜಪಾನಕ್ಕೆ ಹೋಯಿತೋ ಆ ಚಾನ್ ಅಂತ ಅನ್ನೋದು ಅಲ್ಲಿ ಝೆನ್ ಅಂತ ಆಯಿತು, ಅಲ್ಲಿ ಝೆನ್ ಅಂತ ಆಯಿತು. ಮುಂದಿನ ಸುಮಾರು ಹತ್ತು ನೂರು ವರ್ಷ, ಹನ್ನೆರಡು ನೂರು ವರ್ಷಗಳ ಕಾಲ ಈ ಚೀನಾ, ಜಪಾನ್, ವಿಯೆಟ್ನಾಂ, ಕೊರಿಯಾ ಈ ಎಲ್ಲ ಪೌರ್ವಾತ್ಯ ದೇಶಗಳಲ್ಲಿ ಬುದ್ಧನ ವಿಚಾರಗಳನ್ನೇ ಇಟ್ಕೊಂಡು ಬಿಟ್ಟು ಒಂದು ವಿಶಿಷ್ಟವಾದಂಥ ಸಂಸ್ಕೃತಿ ಬೆಳೆದಿದ್ದದ ಆ ಆಧ್ಯಾತ್ಮದ ತಳಹದಿಯ ಮೇಲೆ. ಆ ಝೆನ್ ಅನ್ನುವಂತಹ ಅಥವಾ ಧ್ಯಾನ ಅನ್ನುವ ಧ್ಯಾನ ಅನ್ನುವಂತಹ ಒಂದು ಪರಿಕಲ್ಪನೆಯ ಆಧಾರದ ಮೇಲೆ ಒಂದು ಬಹಳ ವಿಶಿಷ್ಟವಾದಂತಹ ಬಹುಮುಖಿಯಾದಂತಹ ಒಂದು ಸಂಸ್ಕೃತಿ ಬೆಳೆದು ಬಂದಿದ್ದದ. ಆದರೆ ನನಗೆ ಆಶ್ಚರ್ಯ ಏನಂದರೆ, ಹನ್ನೆರಡನೇ ಶತಮಾನದೊಳಗೆ ಜಪಾನದೊಳಗೆ ಯಾವ ರೀತಿಯ ಒಂದು ವಿಚಾರ ನಡೆದಿರ್ತದೋ ಅದೇ ಕಾಲಕ್ಕೆ ಕನ್ನಡ ನಾಡಿನೊಳಗೆ ಅಲ್ಲಮ, ಬಸವಣ್ಣ, ಅಕ್ಕ ಮಹಾದೇವಿಯವರ ರೂಪದೊಳಗೆ ಅದೇ ವಿಚಾರ, ಕಾಯಕವೇ ಕೈಲಾಸ ಅಂತ ನಾವೇನು ಮಾತಾಡ್ತೀವೋ ಇಲ್ಲಿ, ಅಲ್ಲಿ ಡೋಗೆನ್ ಅನ್ನುವಂತಹ ಒಬ್ಬ ಝೆನ್ ಸಂತ, ಝೆನ್ ದಾರ್ಶನಿಕ ಅದೇ ಮಾತನ್ನು ತನ್ನ ಮಾತುಗಳಲ್ಲಿ ಹೇಳ್ತಾನೆ, ಅದೇ ವಿಚಾರವನ್ನು. ಇದು ಆಶ್ಚರ್ಯ. ಹನ್ನೆರಡನೇ ಶತಮಾನದೊಳಗೆ ಎಲ್ಲಿಯ ಕರ್ನಾಟಕ, ಎಲ್ಲಿಯ ಜಪಾನ್, ಸತ್ಯವನ್ನು ಹುಡುಕ್ತಾ ಹೋಗುವವರಿಗೆ ಕೊನೆಗೆ ಆ ಸತ್ಯ ಸಿಕ್ಕಾಗ ಅದನ್ನು ಯಾವ ಮಾತುಗಳಲ್ಲಿ ಹೇಳ್ತಾರವರು? ಒಂದು ಡೋಗೆನ್ ಅನ್ನುವಂಥದ್ದು ಒಂದು ನಿಮಗೆ ಯೂಟ್ಯೂಬ್ದೊಳಗೊಂದು ಫಿಲ್ಮ್ ನೋಡ್ಲಿಕ್ಕೆ ಸಿಗ್ತದೆ. ಸುಮಾರು ಒಂದು ತಾಸೋ ಒಂದು ತಾ ಒಂದೂವರೆ ತಾಸಿಂದ ಒಂದು ಫಿಲ್ಮ್ ಅದ. ಆ ಫಿಲ್ಮ್ ನೋಡುವಾಗ ಗೊತ್ತಾಗ್ತದೆ.
ಆ ಡೋಗೆನ್ ಅನ್ನುವಂಥ ವ್ಯಕ್ತಿ ಒಂದ್ಸಲ ಹೊರಟಿರ್ತಾನೆ, ಸುಮ್ಮನೆ ಎಲ್ಲೋ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೊರಟಿರ್ತಾನೆ. ಅಲ್ಲಿ ಇನ್ನೊಬ್ಬ ವೃದ್ಧ, ಇನ್ನೊಬ್ಬ ಮುದುಕ ತನ್ನ ಭಾರವಾದಂಥ ಸಾಮಾನು ಹೊತ್ಕೊಂಡು ಹೊರಟಿರ್ತಾನೆ. ಇವನು ಯುವಕ, ಇವನೇನಂತಾನ, ನಾನು ನಿನಗೆ ಸಹಾಯ ಮಾಡ್ತೀನಿ, ನಾನು ಅದೇ ದಿಕ್ಕಿನೊಳಗೆ ಹೊರಟಿದ್ದು, ನಿನ್ನ ಭಾರವನ್ನು ನನಗೆ ಕೊಡು, ನಾನು ತೊಗೊಂಡು ಬರ್ತೀನಿ, ನೀನು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ನಾನು ನಿನ್ನ ಜೊತೆ ಬರ್ತೀನಿ ಅಂತ. ಆ ಆ ಮುದುಕ ಹೇಳೋ ಮಾತೇನಂದರೆ, ಅದೆಲ್ಲ ಅಲ್ಲಪ್ಪ, ನನ್ನ ಭಾರವನ್ನು ನಾನೇ ಹೊರಬೇಕು. ಹಾಂ, ಈ ಈ ಬದುಕೇನಿದೆಯೋ ಈ ಬದುಕಿನ ಒಟ್ಟು ಅನುಭವವನ್ನು, ಅನುಭಾವವನ್ನು, ವಿವೇಕವನ್ನು, ಸಾಕ್ಷಾತ್ಕಾರವನ್ನು ನನ್ನದನ್ನು ನಾನೇ ಪಡಿಬೇಕು, ಇದನ್ನು ನಿನಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಮತ್ತೆ ಸಾಕಷ್ಟು ಕೆಲವು ವರ್ಷಗಳ ನಂತರ ಈ ಡೋಗೆನ್ ಅನ್ನುವಂಥ ವ್ಯಕ್ತಿ ಮತ್ತೊಂದು ಆಶ್ರಮಕ್ಕೆ ಹೋಗ್ತಾನೆ. ಆ ಆಶ್ರಮದೊಳಗೆ ಇದೇ ವೃದ್ಧ ಮಧ್ಯಾಹ್ನದ ಸುಡು ಬಿಸಿಲಿನೊಳಗೆ ಅವನೇನೋ ಕೆಲಸ ಮಾಡ್ತಿರ್ತಾನೆ ತೋಟದೊಳಗೆ. ಇವಾಗ ಕೇಳ್ತಾನ, ಅಲ್ಲಪ್ಪ ಇಷ್ಟು ವಯಸ್ಸಾಗ್ಯದ ನಿನಗೆ, ಯಾಕೆ ವಿಶ್ರಾಂತಿ ತಗೋಬಾರ್ದು? ಹಾಂ, ಈಗಲ್ಲದೆ ಇದ್ದರೆ ಯಾವಾಗ ಮಾಡಲಿ ನಾನು ಅಂತ ಉತ್ತರ ಕೊಡ್ತಾನೆ. ನನ್ನ ಆಯುಷ್ಯ ಎಷ್ಟದನೋ ಗೊತ್ತಿಲ್ಲ, ಈಗಾಗಲೇ ಇಷ್ಟು ವಯಸ್ಸಾಗಿ ಹೋಗಿದ್ದದ ನನಗೆ, ಈಗ ಮಾಡಲಿಲ್ಲ ಅಂದರೆ ಮತ್ತೆ ಯಾವಾಗ ಮಾಡಲಿ? ಒಂದೇ ಒಂದು ಕ್ಷಣವನ್ನು ನಾನು ಹಾಳು ಮಾಡಲಾರೆ, ಅದು ನನಗೆ ಸಾಲ್ ಸಲ್ಲದು. ಈ ಈ ಮಾತುಗಳಿವೆಯಲ್ಲ, ಕಾಯಕವೇ ಕೈಲಾಸ ಅನ್ನೋ ಮಾತನ್ನೇ ಅವರು ಇನ್ನೊಂದು ರೀತಿಯೊಳಗೆ ಜಪಾನ್ದೊಳಗೆ ನಡೆಯುವಂಥ ಒಂದು ಪ್ರಯತ್ನ ಇದು. ಶರಣರ ಒಟ್ಟು ಆ ಪ್ರಯತ್ನದ ಬಗ್ಗೆ ಮಹಾಪ್ರಯತ್ನ ಅದು. ಅದು ಅಂತಿಂಥ ಪ್ರಯತ್ನ ಅಲ್ಲ. ನಾವು ಎಷ್ಟು ಅದನ್ನು ಓದುತ್ತೀವೋ, ಎಷ್ಟು ಅದನ್ನು ತಿಳ್ಕೊಳ್ತೀವೋ ಅಷ್ಟು ಅಗಾಧ ಅನಿಸುವಂಥದ್ದು ಒಂದು ಈ ಚಳುವಳಿ ಅಥವಾ ಒಟ್ಟು ಆ ಶರಣ ಸಂಸ್ಕೃತಿ ಅಂತ ಅನ್ನೋದು. ಹಾಗಾಗಿ ಇವತ್ತು ಇವತ್ತು ಬಸವಪ್ರಭು ಹೊಸಕೇರಿಯವರು ಬರಬೇಕಾಗಿತ್ತು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾಗಿ ಏನು ಅವರು ಮತ್ತೊಮ್ಮೆ ಚುನಾಯಿತರಾದರು. ಆದರೆ ಅವರು ವಕೀಲರು, ಅವರಿಗಿವತ್ತು ಅನಿವಾರ್ಯ ಕಾರಣಕ್ಕಾಗಿ ಬರಲಿಕ್ಕಾಗಲಿಲ್ಲ. ನಾನು ಮಾತ್ರ ಬಂದೆ, ನನಗೆ ಭಾಳ ದೊಡ್ಡ ನಿಧಿ ಸಿಕ್ತು. ಇಷ್ಟು ಒಳ್ಳೆಯ ಅವಕಾಶವನ್ನು ನನಗೆ ಕೊಡಮಾಡಿದ್ರಿ. ಇನ್ನು ಸ್ವಲ್ಪ ಸಮಯದೊಳಗೆ ನಾನು ನಮ್ಮ ತೋಟದ ಪ್ರಯತ್ನವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನನ್ನ ಊರು ಬೆಳಗಾವಿ ಜಿಲ್ಲೆಯ ಅಥಣಿ ಅನ್ನೋ ಊರು. ಹಾಂ, ಅಥಣಿ ಹತ್ರ ಸತ್ತಿ ಅನ್ನೋದು ಕೃಷ್ಣಾ ನದಿ ದಂಡೆ ಊರದು. ಅಲ್ಲಿ ಬಾಕಿ ಎಲ್ಲ ಕಡೆಗಳಲ್ಲೂ ಹಸಿರು ಕ್ರಾಂತಿ ಬಂದ ನಂತರ ಹತ್ತೊಂಬತ್ತು ನೂರ ಅರವತ್ತರ ನಂತರ ಏನಾಯಿತೋ ಅದೇ ಥರ ಎಲ್ಲ ಕಡೆಗಳಲ್ಲೂ ಕಬ್ಬು ಬೆಳೆಯೋದು ಶುರುವಾಗಿಬಿಡ್ತು. ನಮ್ಮ ತಂದೆಯವರು ಕೂಡ ಪಿತ್ರಾರ್ಜಿತ ಭೂಮಿಯೊಳಗೆ, ಯಾವ ಭೂಮಿಯೊಳಗೆ ಹತ್ತಿ ಮತ್ತು ಜೋಳ ಬೆಳೀತಾ ಇದ್ರು, ಅದೇನು ಬ್ಲ್ಯಾಕ್ ಕಾಟನ್ ಸಾಯಿಲ್ ಅಂತ ನಾವು ಹೇಳ್ತೀವಿ, ಎರೆಮಣ್ಣು, ಕಪ್ಪು ಎರೆಮಣ್ಣು. ಅಲ್ಲಿ ಇತರ ಎಲ್ಲರ ಹಾಗೆ ಅವರು ಕೂಡ ಕೃಷ್ಣಾ ನದಿಯಿಂದ ನೀರಾವರಿ ಮಾಡಿಕೊಂಡು ಪೈಪ್ಲೈನ್ ಹಾಕಿ ಕಬ್ಬು ಬೆಳಿಲಿಕ್ಕೆ ಶುರು ಮಾಡಿದರು. ನಾನು ಧಾರವಾಡದೊಳಗೆ ವೈದ್ಯ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದೆ. ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಹೋಗ್ತಿದ್ದೆ. ಹೋದಾಗೆಲ್ಲ ನಂದೇನು ವಾದ ಅವ್ರ ಜೋಡಿ ಅಂತಂದರೆ, ಬರೀ ಕಬ್ಬು ಬೇಡ, ಬರೀ ಕಬ್ಬು ಯಾಕೆ ಬೆಳಿತೀರಿ? ಅವ್ರದ್ದು ಸಮರ್ಥನೆ ಏನಿತ್ತು ಅಂತಂದರೆ, ಎಲ್ಲರೂ ಅದನ್ನೇ ಬೆಳೀತಾ ಇದ್ದಾರಪ್ಪ, ನಮಗೆ ಬೇರೆ ಹಾದಿನೇ ಇಲ್ಲ, ನಾವು ಕಬ್ಬು ಬೆಳೆಯೋದು ಅನಿವಾರ್ಯ ಅಂತ. ಆಮೇಲೆ ನಾನೇನು ಅಂದ್ಕೊಂಡೆ, ಪ್ರತಿ ಸಲ ಹೋದಾಗ ಅವ್ರ ಜೊತೆ ವಾದ ಮಾಡೋದ್ರ ಬದಲಾಗಿ ನಾನು ಹೆಂಗಿದ್ರೂ ಧಾರವಾಡದೊಳಗೆ ನನ್ನ ವೃತ್ತಿಯನ್ನು, ವೈದ್ಯ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದೀನಿ, ಇಲ್ಲಿಯೇ ನನಗೆ ಹೆಂಗೆ ಬೇಕು ಅಂಥದ್ದೊಂದು ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿಬಿಟ್ಟು ಸುಮಾರು ಎರಡು ವರ್ಷದ ಹುಡುಕಾಟದ ನಂತರ ಧಾರವಾಡದಿಂದ ಗೋವಾಕ್ಕೆ ಹೋಗುವ ಹಾದಿಯೊಳಗೆ ಹತ್ತು ಕಿಲೋಮೀಟರ್ ಸಮೀಪ, ಅಂದರೆ ಅಲ್ಲೊಂದು ದಡ್ಡಿ ಕಮಲಾಪುರ ಅಂತ ಒಂದು ಹಳ್ಳಿ ಬರ್ತದೆ, ಆ ಹಳ್ಳಿಯ ಸಮೀಪವೇ ಹದಿನೇಳು ಎಕರೆ ಜಮೀನು ಸಿಕ್ತು ನಮಗೆ. ಹತ್ತೊಂಬತ್ತು ನೂರ ತೊಂಬತ್ತೇಳರೊಳಗೆ ನಾವು ಆ ಜಮೀನು ತಗೊಂಡಾಗ ಅಲ್ಲಿ ಏನಂದರೆ ಏನೂ ಇರಲಿಲ್ಲ, ಪೂರ್ತಿ ಬೋಳಾಗಿತ್ತು. ನಾವೆಲ್ಲೋ ನೆರಳಿಗೆ ಕೂಡ್ತೀವಪ್ಪ ಅನ್ನೋ ಅನ್ನೋದಕ್ಕೂ ಕೂಡ ಒಂದು ಮರ ಇರಲಿಲ್ಲ ಅಲ್ಲಿ. ಅಲ್ಲಿಂದ ಮುಂದೆ ನಾವು ಪ್ರತಿ ವರ್ಷ ಮರಗಳನ್ನು ಹಚ್ತಾ ಬಂದಿದ್ದೀವಿ, ಹಚ್ತಾ ಬಂದಿದ್ದೀವಿ. ನಮಗೆ ಯಾವುದೇ ಒಂದು ನೀಲನಕ್ಷೆ ಅಂತ ಇರಲಿಲ್ಲ, ನಾವು ಇಂಥದ್ದೊಂದು ತೋಟ ಮಾಡಬೇಕು ಅಂತ. ಕೆಲವು ಸಂಗತಿಗಳು ಮಾತ್ರ ನಮಗೆ ಬಹಳ ಸ್ಪಷ್ಟ ಇತ್ತು. ಒಂದು, ಯಾವುದೇ ರಾಸಾಯನಿಕ ಗೊಬ್ಬರ ಅಥವಾ ಕೀಟನಾಶಕ ಬಳಸೋದಿಲ್ಲ, ಯಾವ ಕಾರಣಕ್ಕೂ ಅದನ್ನು ನಮ್ಮ ತೋಟದೊಳಗೆ ತರೋದಿಲ್ಲ ಅಂತಂದು ಒಂದು. ಎರಡನೇದ್ದು, ಆದಷ್ಟು ಮಳೆ ನೀರನ್ನು ನಮಗೆ ನಾವು ಸಂಗ್ರಹ ಮಾಡ್ಕೊಳ್ತೀವಿ ಅಂತ. ಮೂರನೇದ್ದು, ಆದಷ್ಟು ಹೆಚ್ಚು ಸಸ್ಯ ವೈವಿಧ್ಯವನ್ನು ನಾವಲ್ಲಿ ತುಂಬುತ್ತೀವಿ ಅಂತ. ಸಸ್ಯ ವೈವಿಧ್ಯ ಬಂತು ಅಂತಂದ್ರೆ ಅದ್ರ ಜೊತೆಗೇನೆ ಪ್ರಾಣಿ ವೈವಿಧ್ಯ ಬರ್ತದೆ, ಪಕ್ಷಿ ವೈವಿಧ್ಯ ಬರ್ತದೆ, ಎಲ್ಲ ಜೀವ ವೈವಿಧ್ಯವೂ ಅಲ್ಲಿ ಬರ್ತದೆ ಅಂತ. ಹಾಗೆ ಪ್ರಾರಂಭ ಮಾಡಿದಂಥ ಪ್ರಯತ್ನ ಮುಂದೆ ತಾನೇ ತಾನಾಗಿ ಆ ಅನುಭವ ನಮ್ಮನ್ನು ಎಲ್ಲಿಗೆ ತಗೊಂಡು ಬಂದಿದ್ದದೆ ಅಂದರೆ, ಇವತ್ತು ಅರಣ್ಯವೇ ಗುರು, ಅರಣ್ಯವೇ ಗುರಿ, ಇದು ನಮ್ಮ ಪ್ರಯತ್ನ. ಅರಣ್ಯವನ್ನು ಅರಣ್ಯವನ್ನೇ ಮಾಡೋದು ನಮ್ಮ ಗುರಿ ಇವತ್ತು. ಹಾಗಾಗಿ ಅಲ್ಲಿ ಎಲ್ಲ ಥರದ ಸಸ್ಯಗಳು, ಯಾವುದೋ ಒಂದೇ ಸಿಕ್ತಂದ್ರೆ ಅದನ್ನು ತಗೊಂಡೋಗಿ ಹಾಕಿದ್ದೀವಿ, ಯಾವ್ದು ಹತ್ತು ಸಿಕ್ಕಿದ್ರೆ ಹತ್ತು ತಗೊಂಡು ಹಾಕಿದ್ದೀವಿ. ಅನೇಕ ಥರದ ವಿಶೇಷ ಪ್ರಯ ಮರಗಳು ಇದ್ದಾವೆ, ಹಣ್ಣು ಎಲ್ಲ ಥರದ ಹಣ್ಣಿನ ಮರಗಳಿದ್ದಾವೆ ಅಲ್ಲಿ. ಮಾವು, ಹಲಸು, ಚಿಕ್ಕು, ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಹನುಮಾನ ಫಲ, ಸ್ಟಾರ್ ಫ್ರೂಟ್, ಬಟರ್ ಫ್ರೂಟ್, ಎಲ್ಲ ಥರದ ಹಣ್ಣುಗಳು, ಅನೇಕ ಥರದ ಹೂವಿನ ಸಸ್ಯಗಳು. ನಮ್ಮ ತೋಟದ ಹೆಸರೇ ಸುಮನ ಸಂಗಮ ಅಂತ. ಸುಮನ ಸಂಗಮ ಅಂತಂದರೆ ಸಂಗಮ ಅನ್ನೋದು ನಮಗೆಲ್ಲರಿಗೂ ಅರ್ಥ ಆಗ್ತದೆ. ಸಂಗಮ ಅಂದರೆ ಎಲ್ಲ ಒಂದು ಕಡೆ ತರೋದು, ಒಂದು ಕಡೆ ಕೂಡೋದು ಅಂತ. ಸುಮನ ಶಬ್ದಕ್ಕೆ ಎರಡು ಅರ್ಥ. ಒಂದು ಸುಮನ ಅಂದರೆ ಹೂವು ಅಂತ, ಎಲ್ಲ ಥರದ ಹೂವುಗಳು ಅಲ್ಲಿ ಸೇರಬೇಕು ಅಂತಂದು.
ಅಂದರೆ ಆದಷ್ಟು ಸಸ್ಯ ವೈವಿಧ್ಯ ಅಲ್ಲಿ ಬರಬೇಕು ಅಂತ. ಸುಮನ ಶಬ್ದದ ಎರಡನೇ ಅರ್ಥ ಅಂದ್ರೆ ಸುಮನ, ಒಳ್ಳೆಯ ಮನಸ್ಸುಗಳಲ್ಲಿ ಸೇರಬೇಕು ಅಂತ. ಹಾಗಾಗಿ ಆ ತೋಟ ನನ್ನದು, ಅದು ನನ್ನ ಖಾಸಗಿ ತೋಟ, ಅದು ಕೇವಲ ನನ್ನ ಸಂತೋಷಕ್ಕಾಗಿ ಮಾತ್ರ ಇರುವಂಥ ತೋಟ ಅಲ್ಲ. ಮೊದಲಿನಿಂದಲೂ ಅಲ್ಲಿ ಬೇರೆ ಬೇರೆ ಥರದ ಚಟುವಟಿಕೆಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಅಲ್ಲಿ ಮಕ್ಕಳಿಗಾಗಿ ಮಕ್ಕಳ ಶಿಬಿರಗಳು ನಡೀತವೆ, ದೊಡ್ಡವರ ಸಲುವಾಗಿ ಆಹಾರದ ಶಿಬಿರಗಳು, ಆರೋಗ್ಯದ ಶಿಬಿರಗಳು, ಚರಕಾದಿಂದ ನೂಲುವ ಶಿಬಿರಗಳು, ಧ್ಯಾನದ ಶಿಬಿರಗಳು, ಜೀವನ ಶೈಲಿ ಶಿಬಿರಗಳು, ಹೀಗೆ ಅನೇಕ ಥರದ ಶಿಬಿರಗಳನ್ನು ಮಾಡ್ತಾ ವರ್ಷದಿಂದ ವರ್ಷಕ್ಕೆ ಹೆಚ್ಚು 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 ಸಸಿಗಳನ್ನು ನೆಡ್ತಾ ಈಗ ಅದನ್ನು ಬಹಳ ಅಭಿಮಾನದಿಂದ ಒಂದು ಕಾಡು ತೋಟ ಅನ್ನುವ ಹಾಗೆ ಅದನ್ನು ನಾವು ಇವತ್ತು ಮಾಡಿಕೊಂಡಿದ್ದೀವಿ. ಈಗ ಮೊನ್ನೆ ಜೂನ್ ಹತ್ತನೇ ತಾರೀಕಿನಿಂದ ನಾವು ಒಂದು ತಿಂಗಳ ವಿಶೇಷ ಅಭಿಯಾನವನ್ನು ಅಲ್ಲಿ ಪ್ರಾರಂಭ ಮಾಡಿದ್ದೀವಿ. ಸಸ್ಯ ಸಂಪದ ಅನ್ನುವ ಹೆಸರಿನೊಳಗೆ ಸಸಿಗಳನ್ನು ತಯಾರು ಮಾಡುವಂಥದ್ದು. ಈ ವಿಚಾರ ನಮಗೆ ಬಂದದ್ದೇ ತಡ ಆಗಿ ಮಾರ್ಚ್ದೊಳಗೆ ಬಂದಿದ್ದರೆ ಇನ್ನೂ ಹೆಚ್ಚು ಸರಿ ಆಗ್ತಿತ್ತು. ಆವಾಗ ನಮಗೆ ಆ ವಿಚಾರ ಹೊಳೆದಿರಲಿಲ್ಲ. ಜೂನ್ ತಿಂಗಳ ಮೊದಲನೇ ವಾರದೊಳಗೆ ಆ ವಿಚಾರ ಬಂದಿದ್ದರಿಂದ ತಡ ಮಾಡೋದು ಬೇಡ, ಈ ಸಲ ಸಣ್ಣದಾದರೂ ಸರಿ ಒಂದು ಪ್ರಯತ್ನವನ್ನು ಮಾಡ್ಕೊಂಡ್ಬಿಡೋಣ ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಾಮಾನ್ಯರಿಗೆ ಉಪಯೋಗ ಆಗುವಂಥ, ತಮ್ಮ ಹಿತ್ತಲೊಳಗೆ ತಮ್ಮ ಅಂಗಳದೊಳಗೆ ಹಚ್ಚುವಂತಹ ಆಹಾರದ ಸಸ್ಯಗಳು, ಔಷಧೀಯ ಗುಣ ಇರುವಂಥ ಸಸ್ಯಗಳನ್ನು ಬೆ ತಯಾರು ಮಾಡೋದು ಅಂತ. ಅದು ಅಮೃತ ಬಳ್ಳಿ ಆಗಿರ್ಬೋದು, ಲವಂಗ ತುಳಸಿ ಆಗಿರ್ಬೋದು, ಅಥವಾ ಚ ಚಕ್ರಮುನಿ ಆಗಿರ್ಬೋದು, ನೆಲಬಸಳೆ ಆಗಿರ್ಬೋದು, ನಮ್ಮ ಲೆಮನ್ ಗ್ರಾಸ್ ಆಗಿರ್ಬೋದು, ಇನ್ಸುಲಿನ್ ಪ್ಲ್ಯಾಂಟ್ ಆಗಿರ್ಬೋದು. ಈ ರೀತಿಯ ಸುಮಾರು ಐವತ್ತು ಸಸ್ಯಗಳ ಸಸಿಗಳನ್ನು ನಾವು ಅಲ್ಲಿ ತಯಾರು ಮಾಡ್ತಾ ಇದ್ದೀವಿ. ಯಾರಿಗೆ ಆಸಕ್ತಿ ಇದೆಯೋ ಅವ್ರು ಯಾರೂ ಬಂದು ಅಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ಬೋದು. ನೀವು ಬಂದವ್ರು ಎರಡು ದಿವಸ ಇರ್ರಿ, ನಾಲ್ಕು ದಿವಸ ಇರ್ರಿ, ಎಂಟು ದಿವಸ ಇರ್ರಿ, ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ದಿವಸ ನಮ್ಮ ಜೊತೆ ಇದ್ದು ಬಹಳ ಆರಾಮಾಗಿ ಹಾಡು ಹಾಡಿಕೊಂಡು ಕೆಲಸ ಮಾಡಿಕೊಂಡು ನಮ್ಮ ಅಡುಗೆ ನಾವೇ ಮಾಡಿಕೊಂಡು, ಮಧ್ಯಾಹ್ನವೋ ಸಂಜೆಯೋ ಒಳ್ಳೊಳ್ಳೆ ಫಿಲ್ಮ್ ನೋಡಿಕೊಂಡು, ನಮ್ಮದೇ ಪ್ರೊಜೆಕ್ಟರ್ ಅದ, ಕೃಷಿ ಒಟ್ಟಾರೆ ಬದುಕಿಗೆ ಸಂಬಂಧ ಸಂಬಂಧಿಸಿದಂತೆ ಒಳ್ಳೆಯ ಡಾಕ್ಯುಮೆಂಟ್ರೀಸು ಮತ್ತು ಫಿಲ್ಮ್ಸನ್ನು ನೋಡಿಕೊಂಡು ಅಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕದ ಮೂಲೆ ಮೂಲೆಯಿಂದ ಆಸಕ್ತಿ ಇರುವಂಥವ್ರು ಬಂದು ಸೇರಿಕೊಳ್ತಾರೆ. ನಾಲ್ಕು ದಿವಸ ಇರ್ತಾರೆ, ಆರು ದಿವಸ ಇರ್ತಾರೆ, ವಾಪಸ್ ಹೋಗ್ತಾರೆ, ಮತ್ತೆ ಯಾರೋ ಬರ್ತಾರೆ. ಅಂಥದ್ದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಸಸಿಗಳನ್ನು ಜುಲೈ ಹತ್ತರ ನಂತರ ನಾವು ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ನಾವು ಇದರಿಂದ ಯಾವುದೇ ರೀತಿಯ ದುಡ್ಡು ತಗೊಳ್ಬೇಕು ಅನ್ನುವಂಥ ವಿಚಾರವೇ ಇಲ್ಲ. ಅಲ್ಲಿ ಯಾರು ಬರ್ತಾರೋ ಅವರಿಗೂ ಕೂಡ ಉಚಿತವಾಗಿ ಊಟ ಮತ್ತು ವಸತಿಯ ವ್ಯವಸ್ಥೆ ಮಾಡ್ತೀವಿ.
ಬಂದವರು ನಮಗೇನು ಕೊಡ್ತಾರಂದ್ರೆ ಅವರು ತಮ್ಮ ಶ್ರಮವನ್ನು ನಮಗೆ ಕೊಡ್ತಾರೆ. ಊಟ ಮತ್ತು ವಸತಿ ಉಚಿತವಾಗಿರ್ತದೆ. ತಯಾರಾಗುವಂಥ ಸಸಿಗಳನ್ನು ನಾವು ಉಚಿತವಾಗಿ ಶಾಲಾ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಕೊಡ್ತೀವಿ. ಹಾಗಾಗಿ ಈ ಸುಮನ ಸಂಗಮ ಅನ್ನುವಂಥ ಈ ಕಾಡು ತೋಟದ ಪ್ರಯತ್ನ ಏನಿದೆಯೋ, ಈಗೇನು ಹೇಳಿದರು ಅನುಭವ ಮತ್ತು ಸಾಕ್ಷಾತ್ಕಾರ ಅಂತ, ಅದನ್ನು ಪಡೆಯುವಲ್ಲಿ ನನಗೆ ಬಹಳ ಸಹಾಯ ಆಗಿರುವಂಥ ಒಂದು ಪ್ರಯತ್ನ ಇದು. ನಾನು ನಿನ್ನೆ ಅಷ್ಟೇ ಒಂದು ವಿಡಿಯೋ ನೋಡ್ತಾ ಇದ್ದೆ. ಬ್ರಾಜಿಲ್ ದೇಶದೊಳಗೆ ಒಬ್ಬ ಒಬ್ಬ ವ್ಯಕ್ತಿ, ಅವನು ಮೊದಲಿನ ಇಪ್ಪತ್ತೈದು ವರ್ಷ ಒಬ್ಬ ನಾಟಕದ ಕಲಾವಿದನಾಗಿ, ಒಬ್ಬ ನಟನಾಗಿ ಜೀವನ ಮಾಡಿದ್ದು. ಆದರೆ ಕೊನೆಗೆ ಅವನಿಗೆ ಏನು ಅನಿಸ್ಲಿಕ್ಕೆ ಶುರು ಆಗ್ತದಂತಂದರೆ ಅದು ಅದು ನಿಜವಾದ ಸಂಪೂರ್ಣವಾದಂಥ ಜೀವನ ಅಲ್ಲ, ಕೃಷಿಯೊಳಗೆ ನನಗೆ ಸಂಪೂರ್ಣವಾದಂಥ ಸಂತೋಷ ಮತ್ತು ಸಾಕ್ಷಾತ್ಕಾರ ಸಿಗೋದು ಅಂತ. ಅದಕ್ಕೆ ಅವನೇನು ಹೇಳ್ತಾನಂತಂದರೆ, ನಮಗೆ ಸಾಮಾನ್ಯವಾಗಿ ಒಂದು ಚಿತ್ರ ಅಂತಂದರೆ ನಮಗೆ ಒಂದು ಕ್ಯಾನ್ವಾಸ್ ಕಾಣಿಸ್ತದೆ, ಅದರೊಳಗೆ ನಾವು ಬಣ್ಣಗಳಿಂದ ಏನೇನೋ ಚಿತ್ರವನ್ನು ಬಿಡಿಸ್ತೀವಿ ಅಂತ. ಆದರೆ ಬಹಳ ಅದೊಂದು ಥರದ್ದು ನನಗಿರುವಂಥ ಈ ಭೂಮಿ ಇದೆಯಲ್ಲ, ಇದೇ ಒಂದು ಕ್ಯಾನ್ವಾಸು. ನಾನು ಪ್ರತಿ ಸೀಸನ್ನಿಗೂ ಪ್ರತಿ ಋತುವಿಗೂ ಬೇರೆ ಬೇರೆ ಥರದ ಸಸ್ಯಗಳನ್ನು ಮಾ ಬೆಳೆಸ್ತಾ ಹೋಗ್ತೀನಿ. ಇದುವೇ ಒಂದು ಕಲಾ ಸೃಷ್ಟಿ. ಕೃಷಿಯೂ ಕೂಡ ಒಂದು ಕಲೆ, ಬಹಳ ಅದ್ಭುತವಾದಂಥ ಕಲೆ, ಎಂದಿಗೂ ಮುಗಿಯದ ಕಲೆ ಇದು. ಈ ಚಿತ್ರ ಪ್ರತಿ ಋತುವಿಗೂ ಬದಲಾಗ್ತಾ ಹೋಗ್ತದೆ. ನನಗೆ ಶರೀರ ಶ್ರಮ ಕೊಡ್ತದದು, ನನ್ನ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ ಬಹಳ ಸಹಾಯ ಮಾಡ್ತದೆ. ಹಾಗಾಗಿ ಇಂತಹ ಒಂದು ನಾವೇನು ಇವತ್ತು ಒಟ್ಟಾರೆ ಕೃಷಿಯೊಳಗೆ ಒಂದು ರೀತಿಯ ನಿರಾಶೆಯನ್ನು ಕಾಣ್ತಾ ಇದ್ದೀವಿ, ಒಂದು ರೀತಿಯ ಸೋಲು ಕಾಣ್ತಾ ಇದ್ದೀವಿ. ಹಾಂ, ಇದು ಬ್ಯಾಡಪ್ಪ ಅನ್ನುವಂಥದ್ದು ಏನು ಮನೋವೃತ್ತಿ ನಮ್ಮೆಲ್ಲರೊಳಗೂ ಮೂಡ್ತಾ ಇದೆ. ಅಂತಹ ಸಂದರ್ಭದೊಳಗೆ ನಾವು ಪರಿಸರ ಸ್ನೇಹಿಯಾಗಿ ಇವತ್ತು ನಮಗೇನು ಬೇಕಾಗಿದ್ದಿದೆಯೋ ಆ ರೀತಿಯೊಳಗೆ ತೋಟಗಳನ್ನು ಮರು ಸೃಷ್ಟಿ ಮಾಡ್ಕೊಳ್ಳೋದಾಯಿತು ಅಂತಂದರೆ ನಮ್ಮೆಲ್ಲರ ಬದುಕು ಹಸನಾಗಿರ್ತದೆ, ಆರೋಗ್ಯಪೂರ್ಣವಾಗಿರ್ತದೆ. ಅಂಥ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸ್ವಾಮೀಜಿಯವರಿಗೂ ನಾನು ಕೇಳ್ಕೊಳ್ಳೋದು, ನಿಮ್ಮೆಲ್ಲರೊಳಗೂ ನಾನು ಕೇಳ್ಕೊಳ್ಳೋದು, ದಯಮಾಡಿ ನೀವೆಲ್ಲರೂ ಒಂದು ಸಲ ಬರ್ರಿ. ಎಲ್ಲರೂ ಒಮ್ಮೆ ಬಂದು ಬಿಡಬೇಡ್ರಿ, ಹಾಂ, ಆದರೆ ದಯಮಾಡಿ ಬರ್ರಿ. ಅಲ್ಲಿ ಭಾಳ ದೊಡ್ಡದೇನೋ ಒಂದು ಸ್ವರ್ಗವನ್ನೇ ಸೃಷ್ಟಿ ಮಾಡಿದ್ದೀವಿ ಅಂತ ಅನ್ನೋದಿಲ್ಲ, ಒಂದು ಸಣ್ಣದೇನೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅರಣ್ಯ ಸ್ನಾನ ಅನ್ನುವಂಥದ್ದು ಒಂದು ವಿಶಿಷ್ಟವಾದಂಥ ಒಂದು ಅನುಭವವನ್ನು ನಾವು ನಿಮಗಲ್ಲಿ ಕೊಡ್ತೀವಿ. ದಯಮಾಡಿ ನೀವೆಲ್ಲರೂ ಬರ್ರಿ ಅಂತ ಹೇಳಿ ಮತ್ತೊಮ್ಮೆ ಈ ಅವಕಾಶಕ್ಕಾಗಿ ಸ್ವಾಮೀಜಿಯವರಲ್ಲಿ ಮತ್ತು ನಿಮ್ಮಲ್ಲಿ ಕೃತಜ್ಞತೆಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಡಾಕ್ಟರ್.